ನೀವು ಕೇವಲ ಒಂದು ತಿಂಗಳು ಇವರು ಕೊಡ್ತಿರೋ ಈ ಒಂದು ಟ್ರೈನಿಂಗ್ ಅನ್ನ ಪಡೆದುಕೊಂಡು ನಿಮ್ಮದೇ ಆದ ಸ್ವಂತ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡಬಹುದ್ರಿ. ಯಾವ್ದು ಅಂತ ತಿಳ್ಕೊಬೇಕಂದ್ರೆ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ಹಲೋ, ನಮಸ್ಕಾರ ಕರ್ನಾಟಕ, ಎಲ್ರಿಗೂ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ, ನಾವಿವತ್ತು ನಮ್ಮ ಬನಹಟ್ಟಿಯ ಲಕ್ಷ್ಮೀ ನಗರದ ಆರ್ ಕೆ ಬಿಲ್ಡಿಂಗ್ ನಲ್ಲಿ ಲೊಕೇಟ್ ಆಗಿರ್ತಕ್ಕಂಥ ವಿನಾಯಕ್ ಸರ್ ಅವರ ಮೊಬೈಲ್ ಕೇರ್ ಟ್ರೈನಿಂಗ್ ಇನ್ಸ್ಟಿಟ್ಯೂಷನ್ ಗೆ ಬಂದದೀವ್ರಿ. ಇಲ್ಲಿ ಬೇಸಿಕ್ ಲೆವೆಲ್ ನಿಂದ ಹಿಡಿದು ಅಡ್ವಾನ್ಸ್ ಲೆವೆಲ್ ನ ವರೆಗೂ ಮೊಬೈಲ್ ರಿಪೇರಿ ಟ್ರೈನಿಂಗ್ ಅನ್ನ ಕೊಡ್ತಾರ್ರಿ. ಇವರಲ್ಲಿ ಹೆಣ್ಣು ಮಕ್ಕಳಿಗೂ ಮೊಬೈಲ್ ರಿಪೇರಿ ಟ್ರೈನಿಂಗ್ ಅನ್ನ ಪಡೆದುಕೊಳ್ಳೋ ಅವಕಾಶ ಇದ್ದು, ಹಾಗೇನೆ ಇವರಿಗೆ ವಿಶೇಷ ರಿಯಾಯಿತಿ ಕೂಡ ಇರ್ತೈತ್ರಿ. ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಸಂಭ್ರಮಾಚರಣೆಯ ನಿಮಿತ್ತ ಅಡ್ಮಿಷನ್ ಮಾಡಿಸುವವರಿಗೆ ಫೀಸ್ ನಲ್ಲಿ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಅನ್ನು ಸಹ ಕೊಡಾಕತ್ತಾರ್ರಿ.
ನಮಸ್ತೆ ಫ್ರೆಂಡ್ಸ್, ಬುಕ್ಕಿಂಗ್ ಚಾರ್ಜಸ್ ಯಾರಾದ್ರೂ ಮಾಡ್ಕಿಂದ ಬಂದಿರ್ತಿರಲ್ಲ, ಅವ್ರಿಗೆ ಟೂ ಡೇಸ್ ಕ್ಲಾಸ್ ಫ್ರೀ ಇರ್ತದೆ. ಟೂ ಡೇ ಕ್ಲಾಸ್ ಒಳಗೆ ನಿಮಗೆ ನಮ್ಮ ಕ್ಲಾಸ್ ತಿಳಿಲಿಕ್ಕೆ ಅಂತಂದ್ರೆ ನಿಮ್ಮ ಅಮೌಂಟ್ ಜೊತೆಗೆ ಪ್ಲಸ್ ನಮ್ಮ ಕಡೆ ಒಂದು ಮಲ್ಟಿಮೀಟರ್ ಅನ್ನು ಕೂಡ ಫ್ರೀ ಆಗಿ ಕೊಟ್ಟು ಕಳಿಸ್ತೀವಿ.
ಹಾಗೇನೆ ಪ್ರತಿ ಬ್ಯಾಚ್ಗೆ ಒಬ್ಬ ಅಂಗವಿಕಲ ವಿದ್ಯಾರ್ಥಿಗೆ ಸಂಪೂರ್ಣ ಉಚಿತ ತರಬೇತಿಯನ್ನು ಸಹ ನೀಡ್ತಾರ್ರಿ. ಇವರು ಹನ್ನೆರಡು ವರ್ಷ ಅನುಭವ ಇರ್ತಕ್ಕಂತ ನುರಿತ ಶಿಕ್ಷಕರಾಗಿದ್ದು, ಅನಕ್ಷರಸ್ಥರಿಗೂ ಸುಲಭವಾಗಿ ಅರ್ಥವಾಗುವ ಹಾಗೆ ಬೋಧನೆಯನ್ನ ಮಾಡ್ತಾರ್ರಿ.
ನಮಸ್ಕಾರ, ನನ್ನ ಹೆಸರು ಯಶವಂತ್ ಚವಾಣ್ ಅಂತ. ಜಮಖಂಡಿ ತಾಲೂಕು ಚಿಕ್ಕಲ್ಕಿ ಗ್ರಾಮದಿಂದ ಬಂದಿರುವಂಥದ್ದು. ಈ ಕ್ಲಾಸಿಗೆ ಏನು ಬರ್ಲಾಕತ್ತೀನಲ್ಲ, ನಾ ಮುಂದೆ ಹೋದ್ರೂ ಅಂಗಡಿ ಹಾಕಿದ್ರು ನಡೆಸ್ಕೊಂಡು ಹೋಗ್ಕೊನು ಅನ್ನೋದು ಆತ್ಮವಿಶ್ವಾಸ ಐತಿ.
ಸೊ ಇನ್ಯಾಕ್ ತಡ ಮಾಡತ್ತರಿ? ಜಲ್ದಿ ಈ ಒಂದು ಇನ್ಸ್ಟಿಟ್ಯೂಷನ್ಗೆ ನೀವು ಜಾಯಿನ್ ಆಗಿ. ಹಾಗೇನೆ ನಿಮ್ಮ ಸ್ನೇಹಿತರಿಗೆ ಹಾಗೂ ಅಂಗವಿಕಲತೆ ಇದ್ದು ಏನಾದರೂ ಮಾಡಬೇಕು ಅಂತ ಅನ್ಕೊಂಡಿರೋರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡ್ರಿ. ಹಾಗೇನೆ ನಿಮ್ಮ ಹೆಸರನ್ನ ನೋಂದಾಯಿಸಲು ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ಮೊಬೈಲ್ ನಂಬರ್ಗಳಿಗೆ ಕಾಲ್ ಮಾಡಿ ವಿಚಾರಿಸಿರತ್ತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೆ ಇದೇ ತರದ ಮುಂದಿನ ವಿಡಿಯೋದೊಳಗೆ ಸಿಗ್ತೇನೆ. ಅಲ್ಲಿವರೆಗೂ ಸ್ಟೇ ಟ್ಯೂನ್. ಜೈ ಹಿಂದ್, ಜೈ ಕರ್ನಾಟಕ.